ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನಿವಾಗ ಮಾಡ್ತಾ ಇರೋದು ಇದು ರಾಗಿ ಗಂಜಿ ಹಿಟ್ಟು, ಅಂದರೆ ರಾಗಿ ಗಂಜಿ ಹಿಟ್ಟು, ರಾಗಿ ಮಾಲ್ಟ್ ಹೇಗೆ ಮಾಡೋದು ಅಂತ ಈ ರೆಸಿಪಿನ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಹೇಗೆ ರಾಗಿ ಗಂಜಿನ ಮತ್ತು ನಾವು ಏನೇನೆಲ್ಲ ಹಾಕ್ತೀವಿ, ಮತ್ತು ಎಷ್ಟೆಲ್ಲ ಹಾಕಬೇಕು, ಮತ್ತು ಅದನ್ನು ಯಾವ ಥರ ಮಾಡಬೇಕು, ಮತ್ತು ಅದು ಗಂಜಿ ಮಾಡೋದು ಹೇಗೆ, ಅದೆಲ್ಲ ನಾನು ಸ್ಟೆಪ್ ಬೈ ಸ್ಟೆಪ್ಪು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನಾವು ತುಂಬ ಹೊರ್ಗಡೆಯಿಂದ ಎಲ್ಲ ತೊಗೊಬಂದು ಮಾಡಿ ತಿನ್ನೋದ್ರ ಬದಲು ಮನೆಯಲ್ಲೇ ಆರೋಗ್ಯಕರವಾದ ಈ ಕಾಳುಗಳನ್ನೆಲ್ಲ ಹಾಕಿ ಮನೆಯಲ್ಲೇ ಈ ರಾಗಿ ಮಾಲ್ಟ್ ಹೇಗೆ ಮಾಡೋದು, ಮನೇಲಿರೋ ಅಂಥ ಕಾಳುಗಳು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು ಇದೆಲ್ಲ ಹಾಕಿ ಮನೆಯಲ್ಲೇ ಆರಾಮಾಗಿ ನಾವು ಈ ರಾಗಿ ಗಂಜಿ ಹಿಟ್ಟನ್ನ ಮಾಡ್ಕೋಬೋದು. ಈ ಮಾಲ್ಟ್ನ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ 2 kg ರಾಗಿ ತೊಗೊಂಡಿದ್ದೀನಿ. 2 kg ರಾಗಿಗೆ ಒಂದು ಅರ್ಧ kg ಆಗೋಷ್ಟು, ಇಲ್ಲ ಒಂದು ಮುಕ್ಕಾಲು kg ಆಗೋಷ್ಟು ಗೋಧಿ, ಇಲ್ಲ 1 kg ಆದರೂ ನಾವು ಹಾಕ್ಕೋಬೋದು. ಆದರೆ ನಾನು ಗೋಧಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಅರ್ಧ kg ಇಲ್ಲ ಮುಕ್ಕಾಲು kg ಆಗೋಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಇನ್ನು ಈ ಕಾಳುಗಳೆಲ್ಲ ನಾನು ಯಾವ್ಯಾವ ಕಾಳು ಅಂತಂದರೆ ಉದ್ದಿನ ಕಾಳು, ಮತ್ತು ಸೋಯಾಬೀನ್ ಕಾಳು, ಮತ್ತು ಗೋಧಿ, ಕಡಲೆಕಾಳು, ಹೆಸ್ರು ಕಾಳು, ರಾಗಿ, ಮತ್ತು ಮೆಂತ್ಯ, ನವಣೆ, ಸಜ್ಜೆ, ಊದ್ಲು, ಅರ್ಗ, ಇದಿಷ್ಟು ತಗೊಂಡಿದ್ದೀನಿ ನಾನು. ಇವನ್ನೆಲ್ಲ ನಾನು ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಶೋಧಿಸ್ಕೊಂಡು ಆಮೇಲೆ ಇದನ್ನು ಒಂದು 10 ಅವರ್, ಅಂದರೆ ನಾನು ನೈಟ್ ನೆನೆಸಿಡ್ತಾಯಿದ್ದೀನಿ. ಇವತ್ತು ನೈಟು ನಾನು 8 ಗಂಟೆ 9 ಗಂಟೆಗೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ಇಡೀ ನೈಟ್ ನೆನೆಸಿಡೋದು. ಮಾರನೇ ದಿವಸ ನಾನು ಬೆಳಗ್ಗೆ 8 ಗಂಟೆ 9 ಗಂಟೆ, ಅಂದರೆ ನಾನು ಕೆಲಸ ಮುಗಿಸಿದಾದಮೇಲೆ ಒಂದು 10 ಗಂಟೆ ಅಷ್ಟರಲ್ಲಿ ಈ ನೀರನ್ನೆಲ್ಲ ಶೋಧಿಸ್ಬಿಟ್ಟು ಮೊಳಕೆ ಕಟ್ಟೋದು. ಈ ಥರ ಮೊಳಕೆ ಕಟ್ ಮಾಡಿದ್ರಂತೂ ಪ್ರೋಟೀನ್ ಅಂತೂ ತುಂಬಾ ಚೆನ್ನಾಗಿ ಹೈ ಪ್ರೋಟೀನ್ ಸಿಗುತ್ತೆ. ಇದು ತುಂಬಾ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈ ಥರ ಎಲ್ಲ ನೆನೆಸಿಟ್ಟು ಆ ಕಾಳುಗಳನ್ನೆಲ್ಲ ನಾವು ತೊಳೆದು ನೀಟಾಗಿ ನೆನೆಸಿಟ್ಟು ಅದನ್ನು ನಾವು ಮೊಳಕೆ ಕಾಳು ಮಾಡಿ ಅದರಿಂದ ನಾವು ಮಾಲ್ಟ್ ಮಾಡಿದ್ರೆ, ರಾಗಿ ಹಿಟ್ಟು ಗಂಜಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತಲ್ಲ. ಹಾಗಾಗಿ ನಾನು ಓವರ್ ನೈಟು ನಾನು ನೆನೆಸಿಡ್ತಾ ಇದ್ದೀನಿ. ಇದು ಓವರ್ ನೈಟ್ ನೆನೆಸಿಟ್ರೆ ಮೊಳಕೆನೂ ತುಂಬ ಚೆನ್ನಾಗಿ ಬರುತ್ತಲ್ಲ. ಮತ್ತು ಹುರುಳಿಕಾಳು, ಹುರುಳಿಕಾಳು. ನಾನು ಟೋಟಲ್ ಎಲ್ಲ ಒಂದು 18ರಿಂದ 20 ಥರ ಹಾಕಿ ನಾನು ಈ ರಾಗಿ ಗಂಜಿ ಮಾಡ್ತಾಯಿರೋದು. ಈ ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ ನಾನು 18ರಿಂದ 20 ಥರ ಗಂಜಿ ಮಾಡೋದಕ್ಕೆ. ಅಂದರೆ ನಾನು ಫಸ್ಟು ಇದನ್ನು ಬೇರೆ ಕಡೆಯಿಂದ ನಾನು ತರಿಸ್ಕೊಂಡಿದ್ದಿದ್ದು ರಾಗಿ ಮಾಲ್ಟ್ಗೆ, ಅದು ಗಂಜಿಗೆ ಬಾನು ಬೇರೆ ಕಡೆಯಿಂದ ಫಸ್ಟ್ ತರಿಸ್ಕೊಂಡಿದ್ದು. ನಾನು ಅವತ್ತೇ ಹೇಳಿದ್ದೆ, ನಾನೇ ಮಾಡ್ಕೊಂಡು ಕೊಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ನೋಡು, ನನ್ನ ರಾಗಿ ಮಾಲ್ಟ್ ನಾನೇ ಮಾಡ್ಕೊಡ್ತೀನಿ ಅಂತಲೇ ಹೇಳಿದ್ದೆ. ಬಾನು ಆಯಿತು ನೋಡೋಣ, ನೀನು ಹೇಳ್ತೀಯ ಅಷ್ಟೇ ಮಾಡಿಕೊಡಲ್ಲ ಅಂತ ಎಲ್ಲ ಚಾಲೆಂಜ್ ಮಾಡಿತ್ತು. ಆ ಚಾಲೆಂಜ್ಗೋಸ್ಕರ ಆದರೂ ನಾನು ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಕಾಳೆಲ್ಲ ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಇವಾಗ ಇದು ಊದ್ಲು ಮತ್ತು ಸ್ಯಾಮೆ ಮತ್ತು ಇವು 4 ನವಣೆ, ಅರ್ಗ ಇವಿಷ್ಟೂ ನಮಗೆ ಗಂದಿಗೆ ಅಂಗಡಿಲೂ ಸಿಗುತ್ತೆ. ಇಲ್ಲಾಂದರೆ ಇವಾಗ ಡಿ ಮಾರ್ಟಲ್ಲಿ ಪ್ರತಿಯೊಂದು ಸಿಗುತ್ತೆ. ಇದೆಲ್ಲ ಒಂದೇ ಹತ್ರನೇ ಇಟ್ಟಿರ್ತಾರೆ. ಇವು 4 ಥರನೂ ಒಂದೇ ಹತ್ರನೇ ಇಟ್ಟಿರ್ತಾರೆ. ಡಿ ಮಾರ್ಟಲ್ಲಿ ಸಿಗುತ್ತೆ. ನಾನು ಡಿ ಮಾರ್ಟಲ್ಲೇ ಇದನ್ನೆಲ್ಲ ತೊಗೊಂಬಂದಿದ್ದೆ. ಅಲ್ಲಿ ಸಿಕ್ಕಿಲ್ಲ ಅಂತಂದರೆ ಗಂದಿಗೆ ಅಂಗಡಿಗಳಲ್ಲೂ ಸಿಗ್ತೈತೆ, ಶಾಪ್ಗಳಲ್ಲೂ ಸಿಗುತ್ತೆ. ಇವು 4 ತೊಗೊಬಂದು ನಾನು ಎಲ್ಲನೂ ಈ ಕಾಳುಗಳನ್ನೆಲ್ಲ 2 kg ರಾಗಿಗೆ ನಾನು 1.5 kg ರಾಗಿಯಷ್ಟು ಕ್ಲೀನ್ ಮಾಡಿದಾದಮೇಲೆ 1.5 kg ರಾಗಿ ಅಷ್ಟಾಯಿತು. ಅಷ್ಟಕ್ಕೆ ನಾನೆಲ್ಲ ಕಾಲು ಕಾಲು kg ಕಾಳುಗಳು ಹಾಕೋತಾ ಇದ್ದೀನಿ. ಮತ್ತು ಇದು ಅಷ್ಟೇ ಎಲ್ಲ ಕಾಲು ಕಾಲು kg ಹಾಕ್ತಾಯಿದ್ದೀನಿ. ನವಣೆ ಮತ್ತು ಈ ಸ್ಯಾಮೆ ಇವೆಲ್ಲನೂ ಕಾಲು ಕಾಲು kg ಹಾಕ್ಕೊಳ್ತಾ ಇದ್ದೀನಿ ನಾನು. ಇದೆಲ್ಲ ಕಾಲು ಕಾಲು kg ಹಾಕಿ ಇದನ್ನು ನಾನು ಚೆನ್ನಾಗಿ ಒಂದು 5ರಿಂದ 6 ಸಾರಿ ತೊಳಿಬೇಕು. ಅಂದರೆ ಸ್ವಲ್ಪ ಹೊಟ್ಟೆಲ್ಲ ಜಾಸ್ತಿ ಇರುತ್ತೆ, ಹಾಗಾಗಿ ಒಂದು 4ರಿಂದ 5 ಸಾರಿ ಚೆನ್ನಾಗಿ ನಾವು ಈ ಥರ ಎಲ್ಲ ತೊಳೆದು ಏನು ಗಲೀಜಿಲ್ಲ ಅಂತ ಅನಿಸಿದಾಗ ನೀರು ತುಂಬ ಚೆನ್ನಾಗಿ ಕಾಣುತ್ತಲ್ಲ, ಅಲ್ಲಿ ತನಕ ಚೆನ್ನಾಗಿ ತೊಳಿಬೇಕು. ಒಂದು 4ರಿಂದ 5 ಸಾರಿ ಚೆನ್ನಾಗಿ ತೊಳೆದ್ರೆ ಅದು ಹೊಟ್ಟೆಲ್ಲ ಹೋಗುತ್ತೆ, ಗಲೀಜೆಲ್ಲ ಹೋಗುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆದರೆ ತುಂಬಾ ಗಲೀಜಿರುತ್ತೆ. ಒಂದು 4ರಿಂದ 5 ಸಾರಿ ಚೆನ್ನಾಗಿ ತೊಳೆದು ಒಂದು ತೆಳು ಬಟ್ಟೆ, ಇದು ನೆಟ್ಟೆಡ್ದಾದರೂ ತೊಗೋಬೋದು, ಇಲ್ಲಾಂದರೆ ತೆಳು ಬಟ್ಟೆ, ಒಂದು ಕಾಟನ್ ಬಟ್ಟೆ ಆದರೂ ತೊಗೋಬೋದು. ನಾನು ಈ ಥರ ಬಟ್ಟೆ ತೊಗೊಂಡು ಇದರಲ್ಲಿ ಈ ನೀರೆಲ್ಲ ಶೋಧಿಸೋಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಒಂದು 2ರಿಂದ 3 ಅವರ್ ಇಡಬೇಕು. ನೀರು ಚೆನ್ನಾಗಿ ಸೋರಬೇಕು. ಇದು ಒಂದು ಸ್ವಲ್ಪನೂ ನೀರಿಲ್ಲ ನಿಲ್ದಂಗೆ ಚೆನ್ನಾಗಿ ನೀರು ಸೋರ್ಕೋಬೇಕು. ಹಾಗಾಗಿ ಬಟ್ಟೆಗೆ ಹಾಕಿ ನಾನು ಇದನ್ನು ಟೈಟಾಗಿ ಕಟ್ಟಿ ಒಂದು 2ರಿಂದ 3 ಅವರ್ ನೀರೆಲ್ಲ ಸೋರಿಕ್ಕಿದ್ದೀನಿ. ಈ ಥರ ಎಲ್ಲ ಕಟ್ಟಿಕ್ಕಿದ್ರೆ ಇದರಲ್ಲಿ ಒಂದು ಸ್ವಲ್ಪನೂ ನೀರು ನಿಲ್ಲೋದಿಲ್ಲ. ಇದನ್ನೆಲ್ಲ ಏನು ಮೊಳಕೆ ಕಟ್ಟೋದಕ್ಕಾಗಲ್ವಲ್ಲ, ಹಾಗಾಗಿ ಈ ಥರ ಶೋಧಿಸಿಟ್ಟಿರೋದು. ಇವಾಗ ಅದು ಮೊಳಕೆ ಎಲ್ಲ ಬಂದಿದ್ದಾದಮೇಲೆ ಉಂಡೆ ಬೇಕು. ನಾನು ಇದನ್ನು ಕರೆಕ್ಟಾಗಿ 8 ದಿವಸ ಮಾಡಿದ್ದೇನೆ. ಈ ರಾಗಿ ಮಾಲ್ಟ್ ಮಾಡೋದಕ್ಕೆ ನಾನು 8 ದಿವಸ ಟೈಮ್ ತೊಗೊಂಡಿದ್ದೇನೆ. ಕಾಳೆಲ್ಲ ತೊಗೊಬಂದಕ್ಕೆ ಹೋಗಿದ್ದು ಒಂದು ದಿವಸ, ಇದನ್ನೆಲ್ಲ ಕ್ಲೀನ್ ಮಾಡಿ ನೆನೆಸಿಟ್ಟಿದ್ದು ಒಂದು ದಿವಸ, ಮೊಳಕೆ ಬರೋದಕ್ಕಂತೂ ಒಂದು 2 ಡೇಸ್ ಬೇಕೇ ಬೇಕು. ಅದು ರಾಗಿ ಏನು ಅಷ್ಟು ಚೆನ್ನಾಗೇನು ಮೊಳಕೆ ಬಂದಿರಲಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಎಲ್ಲ ಮೊಳಕೆ ಬಂದಿತ್ತು. ಆಮೇಲೆ ಅದನ್ನೆಲ್ಲ ನಾನು ಮೊಳಕೆ ಬಂದಿದ್ದಾದಮೇಲೆ ಅದನ್ನು ನೆರಳಲ್ಲೇ ಒಂದು 2 ದಿವಸ ನಾನು ಒಣಗಾಕಿದ್ದೆ. ಅಂದರೆ ನೆರಳಲ್ಲೇ ಒಣಗಾಕಬೇಕು ಫಸ್ಟು, ಬಿಸಿಲಿಗೆ ಹಾಕೋದು ಬೇಡ. ಫಸ್ಟೇ ನೆರಳಲ್ಲಿ ಈ ಮೊಳಕೆ ಎಲ್ಲ ಬಂದಿರುತ್ತಲ್ಲ, ಹಾಗಾಗಿ ಇದನ್ನೆಲ್ಲ ನಾನು ನೆರಳಲ್ಲೇ ಒಂದು 2 ದಿವಸ ಒಣಗಾಕಿದ್ದೆ. ಅದು ಫುಲ್ಲು ನೀರೆಲ್ಲ ಹೋಗಿ ಎಲ್ಲ ಫುಲ್ಲು ಡ್ರೈ ಆಗಿ ಕಾಳೆಲ್ಲ ಮೊಳಕೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರಾಗಿ ಮಾಲ್ಟ್ ಅಂತೂ ಪ್ರತಿಯೊಬ್ಬರೂ ಕುಡಿಬೋದು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬೆಳಗ್ಗೆ ಎದ್ದು ಕಾಫಿ ಟೀ ಕುಡಿಯೋ ಬದಲು ಇದೊಂದು ಗ್ಲಾಸ್ ಕುಡಿದ್ರೇ ಸಾಕು. ನಾವು ಇದನ್ನು ಯಾವ ಥರ ನಾವು ಮೊಳಕೆ ಎಲ್ಲ ಕಟ್ಟಬೇಕು ಅಂತಂದರೆ ಈ ಥರ ಎಲ್ಲ ಚೆನ್ನಾಗಿ ಮೊಳಕೆ ಬಂದಿರಬೇಕು. ಒಂದು ಕಾಟನ್ ಬಟ್ಟೆಲಂತೂ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ಅದ್ರಲ್ಲಿ ಕಟ್ಟಿ ಟೈಟಾಗಿ ಕಟ್ಟಿಟ್ಟರೆ ಅಂತೂ ಮೊಳಕೆ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ ಕಾಳುಗಳೆಲ್ಲನೂ. ಇವಾಗ ನಾನು ಅದೆಲ್ಲ ಚೆನ್ನಾಗಿ ಒಣಗಿದಾದಮೇಲೆ ಸಿಮ್ಮಲ್ಲಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು. ಅದು ಘಮ ಬರಬೇಕು. ನಾವು ಯಾವುದೇ ಕಾಳಾಗಲಿ ರಾಗಿ ಆಗಲಿ ಏನೇ ಹುರಿತಾ ಇದ್ರೂ ಒಳ್ಳೆ ಘಮ ಬರಬೇಕು. ಹಾಗಾಗಿ ಚೆನ್ನಾಗಿ ನಾವು ಹುರ್ಕೋಬೇಕು. ಅದನ್ನು ಸಿಮ್ಮಲ್ಲಿ ಇಟ್ಕೊಂಡು ಹುರಿಬೇಕು. ಪ್ರತಿಯೊಂದು ಕಾಳನ್ನು ರಾಗಿನೂ ಎಲ್ಲ ಸೀಸಬಾರ್ದು, ಮತ್ತು ಜಾಸ್ತಿ ಹುರಿದಿರನೂ ಬಿಡಬಾರ್ದು. ಅದು ಒಳ್ಳೆ ಘಮ ಬಂದು ಚಿಟಪಟ ಅಂತ ಸೌಂಡ್ ಬರ್ತೈತಲ್ಲ, ಅಲ್ಲಿ ತನಕನೂ ಚೆನ್ನಾಗಿ ಚೆನ್ನಾಗಿ ಹುರಿಬೇಕು. ಈ ಥರ ಎಲ್ಲ ನಾವು ಹುರಿದ್ರೆ ಹಿಟ್ಟುನು ಚೆನ್ನಾಗಿರುತ್ತೆ. ಏನಿಲ್ಲ ಅಂದರೆ ನಾವು 6 ತಿಂಗಳ ತನಕನೂ ಇಟ್ಕೋಬೋದು. ನಾವು ಫಸ್ಟೇ ಚೆನ್ನಾಗೆಲ್ಲ ಹುರಿದ್ರೆ ಅದು ಒಂದು 6 ತಿಂಗಳ ತನಕ ಆದರೂ ಇಟ್ಕೋಬೋದು. ಆದರೆ ಸುಮ್ಮನೆ ನಾವು ಹಾಗೆ ಹಿಂಗೆ ಬಾಣಲೆಗೆ ಹಾಕೋದು, ಹುರಿದಿದ್ದಾಯ್ತು ಅಂತ ಎತ್ತಿಡೋದು, ಆ ಥರ ಮಾಡಬಾರ್ದು. ಇದು ಪೌಡ್ರು ನಾವು ಜಾಸ್ತಿ ದಿವಸ ಯೂಸ್ ಮಾಡಬೇಕು, ಮತ್ತು ಚೆನ್ನಾಗಿರಬೇಕು, ಒಳ್ಳೆ ಘಮ ಬರಬೇಕು. ಮತ್ತು ಈಗ ಸ್ವಲ್ಪ ಚೆನ್ನಾಗಿ ಹುರಿದಿಲ್ಲ ಅಂದರೆ ಏನಾಗುತ್ತೆ, ಈ ಗಂಜಿ ನಾವು ಮಾಡ್ಕೊಂಡು ಕುಡಿದಾಗ ಜೀರ್ಣ ಆಗದೆ ಇರೋದು ಈ ಥರ ಎಲ್ಲ ಆಗುತ್ತಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು. ಒಳ್ಳೆ ಘಮ ಬರೋ ತನಕ ನಾವು ಹುರಿಬೇಕು. ಉದ್ದಿನ ಕಾಳು, ಗೋಧಿ ಇವೆಲ್ಲನೂ ಅಷ್ಟೇ ಚೆನ್ನಾಗಿ ಹುರ್ಕೊಂಡ್ರೆ ಅದು ತುಂಬಾ ಚೆನ್ನಾಗಿರುತ್ತೆ ಗಂಜಿ. ಅದು ನಾವು ಹುರಿಬೇಕಾದ್ರೇ ಒಳ್ಳೆ ಘಮ ಬರ್ತಾ ಇರುತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೆ, ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಅಂದರೆ ಇದು ನಮ್ಮಮ್ಮ ಮತ್ತು ನಮ್ಮ ಅತ್ತಿಗೆ ಹೇಳ್ತಾ ಇರೋರು ಯಾವಾಗಲೂ ಈ ಥರ. ಭಾನುಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಗಂಜಿಗಳು ಮತ್ತು ಈ ಮೆಂತ್ಯ ಮುದ್ದೆ ಇವೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಭಾನಿಗೆ. ಆನ್ಲೈನಲ್ಲಾದರೂ ತರಿಸ್ಕೊಂಡ್ಬಿಡ್ತಾಯಿತ್ತು. ಹಾಗಾಗಿ ನಾನು ಲಾಸ್ಟ್ ಒಂದು ವೀಡಿಯೋದಲ್ಲೂ ನಾನು ಹೇಳಿದ್ನಲ್ಲ, ಭಾನು ಅಂತೂ ಹಠ ಮಾಡ್ತಾಯಿತ್ತು, ನಾನು ನೀನು ತಂದು ಕೊಡಲ್ಲ, ಮಾಡಿಕೊಡಲ್ಲ, ಹಾಗೆ ಹೀಗೆ ಅಂತೆಲ್ಲ. ಹಾಗಾಗಿ ನಾನೇ ಮಾಡಬೇಕು ಅಂತಂದ್ಬಿಟ್ಟು ಮಾಡ್ತಾಯಿರೋದು. ಆಮೇಲೆ ಒಂದು ಅರ್ಧ ಕೆಜಿ ಆಗಷ್ಟು ಇಲ್ಲ ಕಾಲು ಕೆಜಿ ಆಗಷ್ಟು ಬಾರ್ಲಿ. ಬಾರ್ಲಿ ಹಾಕೊಂಡ್ರಂತೂ ತುಂಬಾ ಒಳ್ಳೆಯದಲ್ಲ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಬಾರ್ಲಿ. ಮತ್ತು ಸಬ್ಬಕ್ಕಿ ಎರಡನ್ನೂ ನಾನು ಕಾಲು ಕಾಲು ಕೆಜಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕಾಲು ಕೆಜಿ, ಇದು ಕಾಲು ಕೆಜಿ. ಇದೂ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ, ತಂಪು ಬೇರೆ. ಬಾರ್ಲಿ ಅಂತೂ ಸಿಕ್ಕಾಪಟ್ಟೆ ತಂಪು, ಹೆಸರು ಕಾಳು ಇವೆಲ್ಲ ತುಂಬ ತಂಪಿದೆಯಲ್ವ. ಇವಾಗ ಒಂದು ಕಾಲು ಕೆಜಿ ಆಗಷ್ಟು ಅಗಸೆ ಬೀಜ. ಅಗಸೆ ಬೀಜ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮತ್ತು ಕೂದಲಿಗೂ ಅಷ್ಟೇ ತುಂಬ ಒಳ್ಳೆಯದಲ್ಲ ಅಗಸೆ ಬೀಜ. ಹಾಗಾಗಿ ಕಾಲು ಕೆಜಿ ಅಗಸೆ ಬೀಜ ಮತ್ತು ಒಂದು ಕಾಲು ಕೆಜಿ ಆಗಷ್ಟು ಕಡಲೆ ಬೀಜ. ನಾನು ಎಲ್ಲ ಕಾಳುಗಳನ್ನೂ ಕಾಲು ಕಾಲು ಕೆ ಜಿನೇ ಹಾಕ್ಕೊಂಡಿರೋದು ಎಲ್ಲನೂ. ಜೀರಿಗೆ ತವಿಂದ ಹಿಡಿದು ಮೆಂತ್ಯನೂ ಅಷ್ಟೇ ಕಾಲು ಕೆಜಿ ಹಾಕಿದ್ದೀನಿ. ಕಹಿ ಏನು ಬರೋದಿಲ್ಲ, ನಾವು ಕಾಲು ಕೆಜಿ ಆರಾಮಾಗಿ ಮೆಂತ್ಯನೂ ಹಾಕ್ಕೋಬೋದು, ಸ್ವಲ್ಪನೂ ಕಹಿ ಇರೋಲ್ಲ. ಯಾಕಂದರೆ ನಾನು ಮಾಡಿದ್ದೀನಿ ಆಲ್ರೆಡಿ. ನಾನು ಫುಲ್ಲು ಇದು ನಾನು ರಾಗಿ ಮಾಲ್ಟ್ಗೆ ಏನೇನು ಬೇಕು ಏನೇನು ಹಾಕಿದ್ದೀನಿ ಮತ್ತು ಗಂಜಿ ಮಾಡಿನೂ ಸಹ ನಾನು ಟೇಸ್ಟ್ ಮಾಡಿನೇ ಈ ಫುಲ್ ವೀಡಿಯೋ ಮಾಡಿರೋದು. ಈಗ ಕಾಲು ಕೆಜಿ ಆಗೋಷ್ಟು ಜೀರಿಗೆ. ಜೀರಿಗೆ ಕಾಲು ಕೆಜಿ ಹಾಕಿದ್ರೆ ನಾವು ನೆಕ್ಸ್ಟು ನಾವು ಪೌಡ್ರು ಮಾಡಿ ಅದು ಕುಡಿಬೇಕಾದ್ರೂ ನೆಕ್ಸ್ಟ್ ಟೈಮ್ ನಾವು ಜೀರಿಗೆ ಸೇರಿಸೋ ಹಾಗೆ ಇರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟು ಸಾಕು. ಇವಾಗ ಕಡಲೆ ಬೀಜ ಇದೆಲ್ಲ ಸಿಪ್ಪೆ ತೆಗಿಬೇಕು, ಸ್ವಲ್ಪನೂ ಸಿಪ್ಪೆ ಇಲ್ದಂಗೆ ಸಿಪ್ಪೆ ಎಲ್ಲ ತೆಗೆದು ಇವಾಗ ಎಲ್ಲ ಚೆನ್ನಾಗಿ ನಾವು ಹುರಿದಿರ್ತೀವಲ್ಲ ಎಲ್ಲ ಇವಾಗ ಮಿಕ್ಸ್ ಮಾಡಬೇಕು. ಒನ್ ಡೇ ಫುಲ್ಲು ಇದನ್ನು ಆರೋದಕ್ಕೆ ಬಿಡಬೇಕು. ನಾನು ಏನಾದರೂ ನೈಟ್ ಏನಾದರೂ ಇದನ್ನು ಹುರಿದ್ರೆ ನೈಟ್ ಫುಲ್ಲು ಬಿಡಬೇಕು. ಇಲ್ಲ ಮಾರ್ನಿಂಗ್ ಏನಾದರೂ ನಾವು ಹುರ್ಕೊಂಡ್ರೆ ಸಂಜೆ ತನಕ ಬಿಡಬೇಕು. ಅದು ಫುಲ್ಲು ಬಿಸಿ ಬಂದಿರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಆರಬೇಕು, ಒಂದು ಸ್ವಲ್ಪನೂ ಬಿಸಿ ಇರಬಾರ್ದು. ಚೆನ್ನಾಗಿ ಆರಿಸ್ಬಿಟ್ಟು ನಾವು ಮಿಲ್ಕ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವೆಲ್ಲ ಹುರಿದಿರ್ತೀವಲ್ಲ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಆರೋದಕ್ಕೆ ಇಡಬೇಕು. ಅದು ಚೆನ್ನಾಗಿ ಆರ್ಕೊಬೇಕು. ಆವಾಗ ಪೌಡ್ರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ತುಂಬ ತರ್ತರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಆದಷ್ಟು ನಾವು ಎಷ್ಟಾಗುತ್ತೋ ಅಷ್ಟೂ ನುಣ್ಣಗೆ ಬೀಸ್ಕೋಬೇಕು. ಈಗ ಡ್ರೈ ಫ್ರೂಟ್ಸು ನಾನು ಯಾವುದು ಜಾಸ್ತಿ ಹಾಕ್ತಾಯಿಲ್ಲ, ಗೋಡಂಬಿ ಮತ್ತು ಬಾದಾಮಿ ಇದೆರಡು ಮಾತ್ರ ಹುರಿದು ಹಾಕ್ತಾಯಿರೋದು. ಇದನ್ನು ಎರಡನ್ನೂ ನಾನು ಹುರ್ಕೊಂಡಿದ್ದೀನಿ. ಸ್ವಲ್ಪ ಸ್ವೀಟೆಲ್ಲ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು. ಆದರೆ ನನಗೆ ಸ್ವೀಟೆಲ್ಲ ಬೇಡ ಅಂತ ಖರ್ಜೂರ ಏನು ನಾನು ಸೇರ್ಸೋಕ್ಕೋಗಿಲ್ಲ, ಸಾಕಿದೆ ಎರಡೇ ಅಂತ ಹೇಳಿ ನಾನು ಇಷ್ಟು ಮಾತ್ರ ಸೇರಿಸ್ತಾ ಇರೋದು. ಡ್ರೈ ಫ್ರೂಟ್ಸು ಬರೀ ಗೋಡಂಬಿ ಮತ್ತು ಬಾದಾಮಿ ಇದೆರಡನ್ನು ಮಾತ್ರ ಸೇರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಮಾಲ್ಟು ಒಂದು ಸ್ವಲ್ಪ ಸ್ವೀಟ್ ಬೇಕು ಅಂತ ಅನಿಸಿದ್ರೆ ಮಾತ್ರ ಸ್ವಲ್ಪ ಖರ್ಜೂರ ಜಾಸ್ತಿನೇ ಸೇರಿಸ್ಕೋಬೋದು. ಇವಾಗ ನಾನೆಲ್ಲ ಮಿಕ್ಸ್ ಮಾಡಿ ಅದು ಆರಿದಾದಮೇಲೆ ಪೌಡ್ರು ಮಾಡಿಸ್ಕೊಬಂದಿರೋದು. ಪೌಡ್ರು ನೋಡಿ ತುಂಬ ಚೆನ್ನಾಗಿದೆ. ನಾವು ಇದನ್ನು ಏನಿಲ್ಲ ಅಂತಂದರೆ ಒಂದು 6 ತಿಂಗಳ ತನಕ ನಾವು ಯೂಸ್ ಮಾಡ್ಬೋದು. ನಾನು ಎಲ್ಲದು ಒಂದೊಂದು 1.5 kg ರಾಗಿಗೆ ಎಲ್ಲ ಇವಾಗ ನಾನು ತೋರಿಸಿದ್ನಲ್ಲ, ಏನೇನು ತೋರಿಸಿದ್ನಲ್ಲ ಅದೆಲ್ಲ ನಾನು ಕಾಲು ಕಾಲು kg ಹಾಕಿರೋದು. ಅದಷ್ಟು ಕಾಲು ಕಾಲು kg ಹಾಕಿದ್ರೆ ಟೋಟಲ್ಲು 5.5 kg ಆಗುತ್ತೆ. ಕಾಳುಗಳೇ 5.5 kg ಆಗುತ್ತೆ. ನಾನು ಬಾಕ್ಸಲ್ಲಿ ಮುಕ್ಕಾಲು ಬಾಕ್ಸ್ ಬಂದಿದೆ ಇದು. ಇದಿಷ್ಟೂ ನಾನಿವಾಗ ಬೀಸ್ಕೊಬಂದಿರೋದು. ಇದನ್ನು ಚೆನ್ನಾಗಿ ಇವಾಗ ಈ ಹಿಟ್ಟನ್ನ ಚೆನ್ನಾಗಿ ಆರೋದಕ್ಕೆ ಬಿಡಬೇಕು. ಅದು ಆರಿದೆಲ್ಲ ಆದಮೇಲೆ ಜರಡಿ ಮಾಡ್ಕೋಬೇಕು. ಚೆನ್ನಾಗೆಲ್ಲ ನಾನು ಸ್ವಲ್ಪ ಆರಕ್ಕಿಟ್ಟಿದ್ದೆ, ಅದು ಸ್ವಲ್ಪ ಬಿಸಿ ಇರುತ್ತಲ್ಲ, ಅಲ್ಲೇ ಮಿಲ್ಲಲ್ಲೇ ಆರಿಸಿ ಕಳಿಸಿರ್ತಾರೆ. ಆದರೂ ಮನೆಯಲ್ಲಿ ಸ್ವಲ್ಪ ಚೆನ್ನಾಗೆಲ್ಲ ಬಿಸಿ ಇರುತ್ತಲ್ಲ, ಅದು ಬಿಸಿ ಇರೋದನ್ನೆಲ್ಲ ಆರಿಸಿದಾದಮೇಲೆ ಆಮೇಲೆ ನಾನು ಜರಡಿ ಮಾಡ್ಕೊಂಡು ಎತ್ತಿಟ್ಕೊಳ್ಳೋದು. ಇವಾಗ ನಾವು ಈ ಪೌಡ್ರನ್ನೇನು ಹುರಿಯೋ ಹಾಗಿಲ್ಲ, ಕಾಳುಗಳನ್ನೇ ನಾನೆಲ್ಲ ಹುರಿದಿರ್ತೀನಲ್ಲ, ರಾಗಿ ಮತ್ತು ಗೋಧಿ ಎಲ್ಲ ಹುರಿದಿದ್ದೀವಿ, ಯಾವುದೂ ನಾವು ಹಸಿ ಹಾಗೆ ಹಾಕಿಲ್ಲ. ಹಾಗಾಗಿ ಇದನ್ನೇನು ಪೌಡ್ರು ಹುರಿಯೋ ಹಾಗೆ ಏನಿಲ್ಲ. ಇದನ್ನು ಹಾಗೆ ನಾವು ಗಂಜಿ ಮಾಡೋದು. ಬಿಸಿ ನೀರು ಕಾಯಿಸ್ಬಿಟ್ಟು ಅದಕ್ಕೆ ಈ ರಾಗಿ ಮಾಲ್ಟ್ ಗಂಜಿ ಪೌಡ್ರನ್ನ ಕಲಿಸ್ಬಿಟ್ಟು ಹಾಕಿದ್ರೆ ಒಂದು ಸ್ವಲ್ಪನೂ ಗಂಟೇನು ಬೀಳೋದಿಲ್ಲ, ಯಾಕಂದರೆ ನುಣ್ಣಗಿರುತ್ತಲ್ಲ ಪೌಡ್ರು. ಹಾಗಾಗಿ ಹಾಗೆ ಆದ್ರೂ ಹಾಕಿ ನೀಟಾಗಿ ಒಂದು ಸ್ವಲ್ಪನೂ ಗಂಟಿಲ್ದಂಗೆ ತಿರುಗ್ಕೊಡ್ಬೋದು. ಇದು ಬೇಕು ಅನ್ನೋರು ಬೆಲ್ಲ ಹಾಕ್ಕೋಬೋದು, ಬೇಡ ನಮಗೆ ಸ್ವೀಟ್ ಬೇಡ ಅನ್ನೋರು, ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಉಪ್ಪು ಹಾಕ್ಕೋಬೋದು. ಹಾಗಾಗಿ ಈ ಥರ ಮಾಡ್ಕೋಬೋದು. ಇಲ್ಲ ನಮಗೆ ಇದರಿಂದ ಇನ್ನೂ ಬೆನಿಫಿಟ್ಸ್ ಜಾಸ್ತಿನೇ ಸಿಗಬೇಕು ಅಂತಂದರೆ ಇದು ಗಂಜಿನ ನೈಟೇ ನಾವು ಮಾಡಿಟ್ಬಿಡಬೇಕು. ನೈಟ್ ಗಂಜಿ ಮಾಡಿಟ್ಟು ಬೆಳಿಗ್ಗೆ ಎದ್ದು ಆ ಗಂಜಿಗೆ ಮಜ್ಜಿಗೆ ಹಾಕ್ಕೋಬೋದು. ಮಜ್ಜಿಗೆ ಹಾಕ್ಕೊಂಡ್ರು ತಂಪಲ್ವ, ತುಂಬಾ ಒಳ್ಳೆ. ಮಜ್ಜಿಗೆಯಿಂದ ಎಷ್ಟೆಲ್ಲ ಉಪಯೋಗ ಇದೆಯಲ್ವ. ಹಾಗಾಗಿ ಮಜ್ಜಿಗೆ ಹಾಕಿ ಒಂದು ಗ್ಲಾಸ್ ಮಜ್ಜಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಗಂಜಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರಾಗಿ ಮಾಲ್ಟ್ ನಾವು ಬಿಸಿ ಮಾಡಿ ಕುಡಿಯೋದಕ್ಕಿಂತ ಈ ಥರ ನೈಟ್ ಮಾಡಿಟ್ಟು ಬೆಳಗ್ಗೆ ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ರಾಗಿ ಮಾಲ್ಟ್ ಈ ಗಂಜಿ ಪೌಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.